Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದ 17ನೇ ಪದ್ಯದ ಬಗ್ಗೆ ಮಾತಾಡೋಣ ಅಂತಿದ್ದೀವಿ.
ಹೌದು, ಬಹಳ ವಿಶೇಷವಾದ ಕಗ್ಗ ಇದು. ತುಂಬಾ ಅರ್ಥ ಇದೆ ಇದರಲ್ಲಿ.
ಹಾಗಾದ್ರೆ ನಾನು ಮೊದಲು ಆ ಕಗ್ಗವನ್ನು ಪೂರ್ತಿಯಾಗಿ ಓದ್ತೀನಿ, ಕೇಳಿ. ತಳಮಳವಿದೇನಿಳೆಗೆ ದೇವದನುಜರ್ ಮಥಿಸೆ ಜಳಧಿಯೊಳಾದಂತೆ ಸುಧೆಗೆ ಪೀಠಿಕೆಯೇಂ ಹಾಲಾಹಲವ ಕುಡಿವ ಗಿರೀಶ ನಿರ್ದೊಡಿ ಕಳವಳವದೇತಕೆಲೋ ಮಂಕುತಿಮ್ಮ. ಈಗ ಈ ಕಗ್ಗದ ಹಿನ್ನೆಲೆ ಸ್ವಲ್ಪ ನೋಡೋಣ. DVG ಅವರ ಕಾಲದಲ್ಲಿ ಒಂಥರ ಅನಿಶ್ಚಿತತೆ ಇತ್ತು ನೋಡಿ. ಸಮಾಜದಲ್ಲಿ ಗೊಂದಲ, ಹಳೆಯ ನಂಬಿಕೆಗಳೆಲ್ಲ ಹೋಗ್ತಾ ಇದ್ವು, ಜೀವನ ಶೈಲಿ ಬದ್ಲಾಗ್ತಿತ್ತು.
ಹೌದು.
ಆದ್ರೆ ಹೊಸ ದಾರಿ ಯಾವುದು ಅನ್ನೋದು ಕ್ಲಿಯರ್ ಆಗಿರ್ಲಿಲ್ಲ.
ಹಾ,
ಜನರಲ್ಲಿ ಒಂಥರ ತಳಮಳ ಅಲ್ವೇ? ಹಿಂದಿನ ಕಗ್ಗದಲ್ಲೂ ಇದೇ ಥರ ಹೇಳ್ದ್ರಲ್ವಾ, ಹಳೆ ಧರ್ಮ ಸತ್ತಿಹುದು, ಹೊಸ ಧರ್ಮ ಹುಟ್ಟಿಲ್ಲ, ತಳಮಳಕ್ಕೆ ಕಡೆಯೆಂದು ಅಂತ.
ಕರೆಕ್ಟ್. ಇದು ಅದರದ್ದೇ ಮುಂದುವರಿಕೆ ಅಂತ ಅನ್ಕೋಬಹುದು. ಅದಕ್ಕೆ ಒಂಥರ ಸಮಾಧಾನ ಅಥವಾ ಉತ್ತರ ಕೊಡುವ ಹಾಗೆ ಈ ಕಗ್ಗ ಇದೆ. ಇಲ್ಲಿ DVG ಸಮುದ್ರ ಮಂಥನದ ಕಥೆಯನ್ನ ಉದಾಹರಣೆಯಾಗಿ ತರ್ತಾರೆ.
ಹೌದು ಹೌದು
ದೇವತೆಗಳು ಮತ್ತು ದಾನವರು ಇಬ್ರು ಅಮೃತಕ್ಕಾಗಿ, ಅಂದ್ರೆ ಕಗ್ಗದಲ್ಲಿ ಸುಧೇಯ ಅಂತಾರಲ್ಲ, ಅದಕ್ಕಾಗಿ ಸಮುದ್ರವನ್ನ, ಜಳಧಿಯನ್ನ ಮಥನ ಮಾಡಿದ ಕಥೆ. ಆ ಮಂಥನ ಶುರುವಾದಾಗ ಮೊದಲು ಬಂದಿದ್ದೇನು? ಅಮೃತ ಅಲ್ಲ ನೋಡಿ, ಮೊದಲು ಬಂದಿದ್ದು ಹಾಲಾಹಲ, ಅಂದ್ರೆ ಭಯಂಕರವಾದ ವಿಷ.
ಹೌದು, ವಿಷ.
ಆ ವಿಷವನ್ನ ಲೋಕದ ಒಳ್ಳೆಯದಕ್ಕಾಗಿ ಶಿವ, ಅಂದ್ರೆ ಕಗ್ಗದಲ್ಲಿ ಗಿರೀಶ ಅಂತ ಹೆಸರು ಬಳಸಿದ್ದಾರೆ ನೋಡಿ, ಆತ ಕುಡ್ದ ಅಂತ ಕಥೆ ಹೇಳುತ್ತೆ.
ಸರಿ ಸರಿ. ಹಾಗಾದ್ರೆ ಇದರ ತಾತ್ವಿಕ ಅರ್ಥ ಏನು ಅಂದ್ರೆ, ಈ ಜಗತ್ತಿನಲ್ಲಿ ಏನಾದರೂ ಒಂದು ದೊಡ್ಡ ಒಳ್ಳೆಯದಾಗ್ಬೇಕಾದ್ರೆ ಅದಕ್ಕೂ ಮುಂಚೆ ಈ ತರಹದ ತಳಮಳ, ಗೊಂದಲ, ಕಷ್ಟಗಳು ಬರೋದು ಸಹಜ, ಬಹುಶಃ ಬೇಕೇ ಬೇಕು ಅನ್ನೋ ಹಾಗೇನಾ?
ಖಂಡಿತ. ಅದೇ DVGಯವರ ಆಶಯ. ಯಾವುದೇ ದೊಡ್ಡ ಬದಲಾವಣೆ ಬರಬೇಕಾದ್ರೆ ಅಥವಾ ಒಳ್ಳೆ ರಿಸಲ್ಟ್ ಸಿಗ್ಬೇಕಾದ್ರೆ ಈ ಥರದ ಆಂತರಿಕ ಅಥವಾ ಬಾಹ್ಯ ತಿಕ್ಕಾಟಗಳು, ಕಷ್ಟಗಳು ಇದ್ದೇ ಇರ್ತವೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ದೇವದಾನವರ ಹೋರಾಟ ಇದೆಯಲ್ಲ, ಅದನ್ನ ನಮ್ಮೊಳಗಿನ ಒಳ್ಳೆಯ ಮತ್ತು ಕೆಟ್ಟ ಗುಣಗಳ ಯೋಚನೆಗಳ ನಡುವಿನ ಹೋರಾಟಕ್ಕೂ ಹೋಲಿಸ್ಬೋದು.
ಹೌದು ಹೌದು, ಇದು ನಿಜ. ನಮ್ಮ ಮನಸ್ಸಿನಲ್ಲೇ ಪ್ರತಿದಿನ ಈ ಥರ ಮಂಥನ ನಡೀತಾನೇ ಇರುತ್ತೆ ಅಲ್ವಾ? ಏನಾದ್ರೂ ಡಿಸಿಷನ್ ತಗೋಬೇಕಾದ್ರೆ ಸರಿ ತಪ್ಪು, ಒಳ್ಳೇದು ಕೆಟ್ಟದರ ನಡುವೆ ಒಂಥರ ತುಮುಲ.
ಖಂಡಿತವಾಗಿಯೂ. ಯಾವುದೇ ಮಹತ್ವದ ಕೆಲಸ ಆಗಬೇಕು ಅಂದ್ರೆ ವ್ಯಕ್ತಿಯ ಒಳಗೂ ಸಮಾಜದ ಹೊರಗೂ ಇಂಥ ತಿಕ್ಕಾಟ, ಸಂಘರ್ಷ ಇದ್ದೇ ಇರುತ್ತೆ. ಅದು ಒಂಥರ ಸಮುದ್ರ ಮಂಥನದ ತರಹ ಒಂದು ಪ್ರಕ್ರಿಯೆ ಅಷ್ಟೇ.
ಮತ್ತೆ ಕಗ್ಗದ ಕೊನೆಯ ಸಾಲು, ಹಾಲಾಹಲವ ಕುಡಿವ ಗಿರೀಶ ನಿರ್ದೊಡಿ ಕಳವಳವ ದೇತಕೆಲೋ, ಇದು ಬಹಳ ಮುಖ್ಯ ಅನ್ಸುತ್ತೆ. ಶಿವ ವಿಷ ಕುಡ್ದು ಲೋಕವನ್ನೇ ಕಾಪಾಡಿದ ಹಾಗೆ ಕಷ್ಟಗಳನ್ನ ಧೈರ್ಯವಾಗಿ ಎದುರಿಸೋ ಶಕ್ತಿ ಅಥವಾ ನಾಯಕತ್ವ ಇದ್ದಾಗ ನಾವು ಯಾಕೆ ಚಿಂತೆ ಮಾಡ್ಬೇಕು, ಯಾಕೆ ಕಳವಳ ಪಡ್ಬೇಕು ಅಂತ DVG ಧೈರ್ಯ ಹೇಳ್ತಿದಾರಲ್ವಾ?
ಅಂದ್ರೆ ಲೋಕಕ್ಕೆ ಒಳ್ಳೇದಾಗಬೇಕು ಅಂದಾಗ ಯಾರಾದರೂ ಆ ವಿಷವನ್ನ, ಅಂದ್ರೆ ಕಷ್ಟಗಳನ್ನ ಸ್ವೀಕರಿಸಲೇಬೇಕು. ಅದನ್ನ ಸ್ವೀಕರಿಸೋ ಮನಸ್ಸು, ಶಕ್ತಿ ಇದ್ದಾಗ ಚಿಂತೆ ಯಾಕೆ ಅಂತ. ಇದನ್ನಾವು ಇತಿಹಾಸದಲ್ಲಿ ನೋಡಿದ್ರೆ ಎಷ್ಟೋ ಮಹನೀಯರು ಸಮಾಜದ ಒಳಿತಿಗಾಗಿ, ಮುಂದಿನ ಜನರ ಒಳ್ಳೆಯದಕ್ಕಾಗಿ ತಮ್ಮ ಜೀವನದ ಕಷ್ಟಗಳನ್ನ, ನೋವುಗಳನ್ನ ಸಹಿಸ್ಕೊಂಡಿದ್ದಾರೆ. ಒಂಥರ ವಿಷವನ್ನ ತಾವೇ ಕುಡಿದು ನಮಗೆ ದಾರಿ ತೋರಿಸಿದ್ದಾರೆ.
ನಿಜ. ಉದಾಹರಣೆಗೆ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನಪಿಸ್ಕೊಳ್ಳಬಹುದು.
ಹೌದು, ನಮ್ಮ ದೈನಂದಿನ ಜೀವನದಲ್ಲೂ ನೋಡಿ, ಪೋಷಕರು ಮಕ್ಕಳಿಗಾಗಿ, ಕುಟುಂಬಕ್ಕಾಗಿ ಎಷ್ಟೋ ಕಷ್ಟಗಳನ್ನ ನುಂಗ್ಕೊಳ್ತಾರಲ್ವಾ?
ನಿಜ ನಿಜ. ಆ ತ್ಯಾಗ, ಆ ಸಹನೆ ಇಲ್ಲದೆ ಹೋದ್ರೆ ಒಳ್ಳೆ ಭವಿಷ್ಯ ಕಟ್ಟೋದು ಕಷ್ಟ. ಹಾಗಾದ್ರೆ DVG ಯವರು ತಮ್ಮ ಕಾಲದ ಆ ಗೊಂದಲ, ಆ ತಳಮಳಗಳೇ ಮುಂದೆ ಬರಬಹುದಾದ ಒಂದು ಒಳ್ಳೆಯ ಸ್ಥಿತಿಗೆ, ಆ ಅಮೃತಕ್ಕೆ ಒಂದು ಪೀಠಿಕೆ, ಅಡಿಪಾಯ ಆಗುತ್ತೆ ಅಂತ ಆಶಾವಾದ ಹೊಂದಿದ್ರು ಅನ್ಬಹುದಾ?
ಅವರಲ್ಲಿ ಆ ಆಶಾಭಾವನೆ ಇತ್ತು. ಈ ಕಷ್ಟಗಳ ನಂತರ, ಈ ವಿಷದ ನಂತರ ಅಮೃತ ಬಂದೇ ಬರುತ್ತೆ ಅನ್ನೋ ನಂಬಿಕೆ, ಯಾರಾದರೂ ಆ ವಿಷವನ್ನ ಸ್ವೀಕರಿಸಿ ಒಳ್ಳೇದನ್ನ ತರ್ತಾರೆ ಅನ್ನೋ ಭರವಸೆ.
ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಸಮಾಜದಲ್ಲಿ ಅಷ್ಟು ದ್ವೇಷ, ಅಸೂಯೆ, ಸ್ವಾರ್ಥ ಎಲ್ಲ ತುಂಬಿದೆ ಅನ್ಸುತ್ತೆ. DVG ಯವರ ಆ ಆಶಯ ಪೂರ್ತಿಯಾಗಿ ಈಡೇರಿದ್ಯಾ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು, ನಿಮ್ಮ ಪ್ರಶ್ನೆ ಸಹಜ. ಇವತ್ತಿನ ಸಮಾಜದಲ್ಲಿಯೂ ನಕಾರಾತ್ಮಕತೆಯ ವಿಷ ಸಾಕಷ್ಟಿದೆ. ಆದ್ರೆ DVG ಅವರ ಕಗ್ಗುಗಳ್ ಇರೋದೇ ಇಂಥ ಸಂದರ್ಭಗಳಲ್ಲಿ ನಮಗೆ ದಾರಿ ತೋರ್ಸೋಕೆ. ನಿರಾಶರಾಗಬಾರ್ದು, ಆಶಾಭಾವನೆ ಇಟ್ಕೋಬೇಕು.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಈ ಕಗ್ಗದ ಸಂದೇಶ ಏನು? ಜೀವನದಲ್ಲಿ ಕಷ್ಟಗಳು, ಗೊಂದಲಗಳು ಬಂದಾಗ ಭಯಪಡಬಾರ್ದು, ಅವು ಮುಂದೆ ಬರುವ ಒಳ್ಳೆಯದಕ್ಕೆ ಮುನ್ನುಡಿ ಇರ್ಬೋದು ಅಂತ ತಿಳಿಬೇಕು. ಕೆಲವೊಮ್ಮೆ ದೊಡ್ಡ ಒಳಿತಿಗಾಗಿ ಕಷ್ಟಗಳನ್ನ ಎದುರಿಸೋ, ಸಹಿಸ್ಕೊಳ್ಳೋ ಧೈರ್ಯ, ಶಕ್ತಿ ಬೇಕು ಅನ್ನೋದೇ ಇದರ ಸಾರಾಂಶ ಅಲ್ವಾ?
ಖಂಡಿತ, ಸರಿಯಾಗಿ ಹೇಳಿದ್ರಿ. ಇಲ್ಲಿ ಕೇಳುಗರಿಗೆಲ್ಲ ಒಂದು ಪ್ರಶ್ನೆ ಮೂಡ್ಬೋದು. ನಮ್ಮೆಲ್ಲರ ಸ್ವಂತ ಬದುಕಿನಲ್ಲಿ ಎದುರಾಗುವ ಸಣ್ಣಪುಟ್ಟ ಕಷ್ಟಗಳು, ಸವಾಲುಗಳು, ಅವುಗಳನ್ನೇ ಆ ಹಾಲಾಹಲ ಅಂತ ಅಂದ್ಕೊಂಡ್ರೆ ಆ ಹಾಲಾಹಲವನ್ನು ನಾವು ಹೇಗೆ ಧೈರ್ಯವಾಗಿ ಎದುರಿಸ್ಬೋದು, ಭವಿಷ್ಯದಲ್ಲಿ ಅಮೃತ ಸಿಗುತ್ತೆ ಅನ್ನೋ ಒಂದು ಭರವಸೆಯಿಂದ ಒಂದು ಪಾಸಿಟಿವ್ ಆಗಿ ಹೇಗೆ ಮುಂದುವರಿಬೋದು, ಇದರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಿದೆ.
ಖಂಡಿತವಾಗಿಯೂ. ಈ ಚರ್ಚೆಯನ್ನ ಕೇಳಿದ್ದಕ್ಕಾಗಿ ಎಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು.
ಮತ್ತು ನಮ್ಮ Simple Samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.